ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಏಯ್ಟಿ ಫೀಟ್ ರೋಡ್ ಒಂದು ಏನೋ ಕಂಡೀಷನ್ ಚೆನ್ನಾಗಿಲ್ಲ. ಇದು ನಮ್ಮ ಗಮನಕ್ಕೆ ಬಂದಿದೆ ಆಲ್ರೆಡಿ. ಇದು ಹನ್ನೆರಡು ಕೋಟಿಗೆ ಒಂದು ಪ್ರಪೋಸಲ್ ರೆಡಿನೂ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಡಿ ಪಿ ಆರ್ ಸಹ ಆಗಿದೆ. ಒನ್ ಮಂತ್ ಬ್ಯಾಕೆ ಬಂದು ಎಲ್ಲ ಸಾಯಿಲ್ ಸ್ಯಾಂಪಲ್ಸ್ ಎಲ್ಲನೂ ಕಲೆಕ್ಟ್ ಮಾಡಿಕೊಂಡು ಹೋಗಿದ್ದಾರೆ. ಸೊ ಇವಾಗ ಅದು ಟೆಂಡರ್ ಸ್ಟೇಜಲ್ಲಿದೆ. ಅತಿ ಶೀಘ್ರದಲ್ಲಿ ಆ ರೋಡ್ನ ಟೆಂಡರ್ ಮಾಡಿ ಹೊಸ ರೋಡ್ನೇ ಹಾಕ್ಬೇಕಂತ ನಾವು ಪ್ಲಾನ್ ಮಾಡಿದ್ವಿ. ಅರ್ಲಿಯರ್ ಮೂವತ್ತೈದು ಲಕ್ಷಕ್ಕೆ ಒಂದು ರೋಡ್ ಪ್ಲಾನ್ ಮಾಡಿದ್ವಿ. ಬಟ್ ತುಂಬಾ ಕಡಿಮೆ ಆಗುತ್ತೆ ಮೂವತ್ತೈದು ಲಕ್ಷ, ಯಾಕಂದ್ರೆ ಅದು ರೋಡ್ ತುಂಬಾನೇ ಹಾಳಾಗಿದೆ. ಅದು ಕಂಪ್ಲೀಟ್ ತೆಗೆದುಬಿಟ್ಟು ಹೊಸ ರೋಡನ್ನೇ ಹಾಕಬೇಕು. ಅದಕ್ಕೆ ನಾವು ಮುಂಚೆ ಪ್ಲಾನ್ ಮಾಡಿದ್ವಿ only for the resurfacing of the road ಅಂತ. ಬಟ್ ಏನೋ that is not required. ತುಂಬಾನೇ ಹಾಳಾಗಿದೆ ರೋಡ್. ಇನ್ ಡೆಪ್ತ್ ಎಲ್ಲ ಅಗ್ದು ಬಿಟ್ಟು ರೋಡ್ ಹೊಸ ರೋಡೇ ಮಾಡಬೇಕು. ಅದಕ್ಕೋಸ್ಕರನೇ ಟ್ವೆಲ್ ಕ್ರೋರ್ಸ್ಗೆ ನಾವು ಪ್ರಾಜೆಕ್ಟ್ ಪ್ರಪೋಸಲ್ ರೆಡಿ ಮಾಡಿ ಎಲ್ಲ ಸಾಯಿಲ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿಕೊಂಡು ಫೀಲ್ಡ್ ಅನಾಲಿಸಿಸ್ ಎಲ್ಲ ಮಾಡಿಬಿಟ್ಟು ಎಲ್ಲ ಆಗಿದೆ. ಡಿ ಪಿ ಆರ್ ಆಗಿದೆ. ಸೊ ಇವಾಗ ಟೆಂಡರ್ ಸ್ಟೇಜಲ್ಲಿದೆ. ಅತಿ ಶೀಘ್ರದಲ್ಲಿ ಅಲ್ಲಿ ಹೊಸ ರೋಡ್ ಬರುತ್ತೆ. ಮೀನ್ ವೈಲು ಈ ಹೆವಿ ವೆಹಿಕಲ್ಸ್ನ ಅಲ್ಲಿ ಪ್ರೊಹಿಬಿಟ್ ಮಾಡೋಕ್ಕೆ ಒಂದು ಟೂ ಡೇಸಿಂದ ಐರನ್ ರಾಡ್ಸ್ನ ನಾವು ಇಟ್ಟಿದ್ದೀವಿ. ಸೊ ಐರನ್ ರಾಡ್ಸ್ ಇಂಪ್ಲಿಮೆಂಟ್ ಮಾಡಿ ಆ್ಯಂಡ್ ಎಲ್ಲ ಕಡೆ ಅನೌನ್ಸ್ಮೆಂಟ್ ಮಾಡಿಸಿದೀವಿ.
ಆದರೂ ಓಡಾಡ್ತಿದೆ ಮೇಡಮ್ ಅದು. ಹಾಂ,
ಸ್ಮಾರ್ಟ್ ಸಿಟಿ ಮುಖಾಂತರ ಅನೌನ್ಸ್ಮೆಂಟ್ ಮಾಡಿಸಿದೀವಿ. ಇವಾಗ ಬ್ಯಾನರ್ಸ್ ಎಲ್ಲನೂ ಸಹ ಹಾಕ್ಸ್ತಾ ಇದ್ದೀವಿ. ಸೊ ನಮ್ಮ ದಿಬ್ಬೂರ್ ಎಂಟ್ರೆನ್ಸಲ್ಲಿ ಮತ್ತು ಶಿರಾ ಗೇಟ್ ಎಂಟ್ರೆನ್ಸಲ್ಲಿನೇ ಇವನ್ ಐರನ್ ಬ್ಲಾಕ್ಸ್ನು ಇಟ್ಬಿಟ್ಟು, I means cement ಬ್ಲಾಕ್ಸನ್ನು ಇಟ್ಬಿಟ್ಟು ಎಲ್ಲ ರೋಡ್ಸ್ ಎಲ್ಲ ಬ್ಲಾಕ್ ಮಾಡ್ತಾ ಇದೀವಿ.
ಇಲ್ಲ.
ಸೊ ಮೀನ್ ವೈಲ್ ಜನರು ಸ್ವಲ್ಪ ಸಹಕಾರ ಮಾಡಬೇಕು ಅಂತ.
ಎಷ್ಟು ದಿನದಲ್ಲಿ
ಎಷ್ಟು ಕಿಲೋಮೀಟರ್ ಆಗುತ್ತೆ ಮೇಡಮ್ ಅದು?
ಅದು ಕಂಪ್ಲೀಟ್ ಸ್ಟ್ರೆಚ್ ಬಂದ್ಬಿಟ್ಟು almost one point eight kilometer ಆಗುತ್ತೆ. And it is actually a four lane road. ಸೈಡಲ್ಲಿ ನೀವು ನೋಡಿರ್ಬೇಕು, ಸರ್ವಿಸ್ ರೋಡ್ಸ್ ಇದೆ. ಸರ್ವಿಸ್ ರೋಡ್ಸು ಡೆವಲಪ್ ಆಗಿಲ್ಲ, ಡ್ರೈನು ಡೆವಲಪ್ ಆಗಿಲ್ಲ ಅರ್ಲಿಯರ್ ಏನು ತೊಗೊಂಡಿದ್ರು ವರ್ಕು. ಸೊ ಇದು ಕಂಪ್ಲೀಟ್ ಪ್ಯಾಕೇಜ್ ಆಗಿನೇ ಎಲ್ಲಾನು ತಗೊಳ್ತಾ ಇದೀವಿ. ಅಂಡರ್ಗ್ರೌಂಡ್ ಕೇಬಲ್ ಡಕ್ಟಿಂಗ್ ಅದನ್ನು ಪ್ಲಾನ್ ಮಾಡಿದೀವಿ, ಡ್ರೈನ್ಸ್ ಪ್ಲಾನ್ ಮಾಡಿದೀವಿ, service road development, median development and road. So ಇಷ್ಟನ್ನು ಎಲ್ಲ ಪ್ಲಾನ್ ಮಾಡಿದೀವಿ. ಸೊ ಇವಾಗ ಹೆವಿ ವೆಹಿಕಲ್ಸ್ ಎಲ್ಲಾನು ಸ್ಟಾಪ್ ಮಾಡ್ತಾ ಇದೀವಿ. ಏನೋ ಒಂದು ಸ್ಕೂಲ್ ಬಸ್ಗಳಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಾ ಇದೀವಿ and two wheeler cars.
Okay.
Madam ಎಷ್ಟು ದಿನದಲ್ಲಿ ಮುಗಿಯುತ್ತೆ ಕಾಮಗಾರಿ?
So ಇನ್ನೊಂದು ತ್ರೀ ಮಂತ್ಸ್ ಆದ್ರೂ ಆಗುತ್ತೆ.
ಶುರುವಾಗೋದಕ್ಕೆ ಶುರುವಾಗಿದೆ.
ಇಲ್ಲ, ಶುರು ಆಗಕ್ಕೆ ಇನ್ನೊಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ.
ಯಾವತ್ತು ಶುರು ಆಗುತ್ತೆ?
ಅದು ಸ್ಟಾರ್ಟ್ ಆಗಿ ಒಂದು ತ್ರೀ ಮಂತ್ಸ್ ಆದರೂ ಬೇಕೇ ಬೇಕು, ಯಾಕಂದರೆ ಇದು ಕಂಪ್ಲೀಟ್ ನ್ಯೂ ರೋಡ್ನೇ ಹಾಕಬೇಕು.
ಓಕೆ.
Four lines.
Four lane.